ಮೊದಲಿಗೆ ತಾಯಿ ಚಾಮುಂಡೇಶ್ವರಿಯನ್ನು ಕೂಡ ಮಠದಲ್ಲಿ ಸ್ಮರಣೆ ಮಾಡಿ ಕಳೆದ ಹದಿನೈದು ವರ್ಷದಿಂದ ಜಮಖಂಡಿಯ ಮುತ್ತಿನಕಂತಿ ಮಠದಲ್ಲಿ ನವರಾತ್ರಿ ಉತ್ಸವವನ್ನು ಈ ಭಾಗದ ಎಲ್ಲ ಸದಕರು ಮಠದ ಶಿಷ್ಯರು ಯುವಕರು ಹಾಗೂ ಎಲ್ಲ ತಾಯಿಗರು ಕೂಡ ಸೇರಿಕೊಂಡು ಬಹಳ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಹದಿನೈದು ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ವರ್ಷವೂ ಕೂಡ ಶ್ರೀಮಠದಲ್ಲಿ ಈ ಹಬ್ಬ ದಸರಾ ಉತ್ಸವವನ್ನು ಅಷ್ಟೇ ಮತ್ತು ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಬರುವ ದಿನಾಂಕ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹದಿಮೂರರವರೆಗೆ ಶ್ರೀಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಬಹಳ ಸುಂದರವಾಗಿ ನಡೀತಾ ಇದೆ ಆರಂಭದಲ್ಲಿ ಮೂರನೇ ತಾರೀಕು ಬೆಳಗಿನ ಜಾಗದಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡುವುದರ ಮೂಲಕ ನಂತರ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಮತ್ತು ಭೂಮಿಯ ಒಂದು ಪರಿಶುದ್ಧಿಗಾಗಿ ಒಂದು ವಿಶೇಷವಾದಂತಹ ಹೋಮ ನವಗ್ರಹ ಪೂಜೆ ಹಾಗೂ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಈ ಮಠದಲ್ಲಿ ಒಂದು ಪ್ರತಿ ವರ್ಷವೂ ಕೂಡ ನಡೀತಾ ಇದೆ ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಮೂರನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮ ಕೂಡ ಪುರಾಣ ಉದ್ಘಾಟನೆ ಕಾರ್ಯಕ್ರಮ ಶ್ರೀಮಠದಲ್ಲಿ ನಡೀತಾ ಇದ್ದು ಜೊತೆಗೆ ಒಂಬತ್ತು ದಿವಸದವರೆಗೆ ವಿಶೇಷವಾಗಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಸಂಘಗಳ ಸಹಯೋಗದಲ್ಲಿ ಪ್ರತಿನಿತ್ಯನೂ ಕೂಡ ಸಾಯಂಕಾಲದ ಸಮಯಕ್ಕೆ ವಿಶೇಷವಾದಂಥ ಕಾರ್ಯಕ್ರಮ ಇದ್ದು ಜೊತೆಗೆ ಹದಿಮೂರನೇ ತಾರೀಕು ದಿನಾಂಕ ಅಕ್ಟೋಬರ್ ಹದಿಮೂರನೇ ತಾರೀಕು ಬೆಳಗಿನ ಜಾವ ಅಯ್ಯಾಚಾರ ನಿನ್ನ ದೀಕ್ಷೆ ಶ್ರೀಮಠದಲ್ಲಿ ನಡೀತಾ ಇದೆ ಜೊತೆಗೆ ಹುಡಿ ತುಂಬುವ ಕಾರ್ಯಕ್ರಮ ಮತ್ತು ಅನ್ನ ಕೂಡ ಅವತ್ತು ಜರುಗ್ತಾ ಇದ್ದು ಆದ ಕಾರಣ ಎಲ್ಲ ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಸೇವೆ ಮಾಡುವುದರ ಮೂಲಕ ದೇವಿಯ ಒಂದು ಕೃಪೆಯಾಗೆ ನಾವೆಲ್ಲರೂ ಕೂಡ ಮಾತ್ರ ಹಾಕಬೇಕು ಅಂತೇಳಿ ಈ ಮೂಲಕ ಎಲ್ಲರಿಗೂ ಕೂಡ ಬರುವಂತಹ ಎಲ್ಲ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಕ್ತರು ಸೇರಿ ಸೇವೆ ಮಾಡೋದರ ಮೂಲಕ ಗುರುಗಳ ಆಶೀರ್ವಾದವನ್ನು ಕೂಡ ನಾವೆಲ್ಲರೂ ಕೂಡ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಕೂಡ ಶರಣು ಶರಣ